ಓಕೆ, 7ನೇ ತರಗತಿಯ ಎರಡನೇ ಸೆಮಿಸ್ಟರ್ ಮೊದಲ ಅಧ್ಯಾಯ ಏನಿತ್ತಂದ್ರೆ ಪರಿಮಾಣಗಳ ಹೋಲಿಕೆ. ಅದರೊಳಗೆ ಏನಿದೆ ಅಂದ್ರೆ ಮುಖ್ಯವಾಗಿ ಶೇಕಡ ಇದ್ದದ್ದನ್ನ ಭಿನ್ನರಾಶಿ ಮಾಡೋದು, ಭಿನ್ನರಾಶಿ ಇದ್ದದ್ದನ್ನ ದಶಮಾಂಶ. ಒಟ್ಟು ಈ ಮೂರು ಅಂಶಗಳನ್ನ ಏನ್ ಮಾಡೋದ್ರೆ ಅದಲು ಬದಲು ಮಾಡಿ ಹೇಳೋದು. ನಾವು ಏನ್ ಕೊಡ್ತೇವಲ್ರಿ ಅದನ್ನ ಚೇಂಜ್ ಮಾಡಿ ಹೇಳೋದು. ಈ ಮೂರು ಟೀಮ್ ಮಾಡ್ಯಾವ. ಒಂದ್ ಟೀಮ್ ಶೇಕಡ, ಒಂದ್ ಟೀಮ್ ಭಿನ್ನರಾಶಿ, ಒಂದ್ ಟೀಮ ದಶಮಾಂಶ. ಇಲ್ಲೊಂದಿಷ್ಟು ಮಿಂಚು ಪಟ್ಟಿಗಳನ್ನು ಹಾಕ್ಯವ್ ನಾವು. ಈ ಮಿಂಚು ಪಟ್ಟಿಗಳನ್ನು ತೋರಿಸ್ತೇವೆ ನಿಮ್ಗೆ. ನಾವು ತೋರಿಸಿದ ಮೇಲೆ ಏನ್ ಮಾಡ್ಬೇಕು? ಆನ್ಸರ್ ಅನ್ನ ಮಾಡ್ಬೇಕು. ನಂಬರ್ 1 ಸ್ಟಾರ್ಟ್ ಮಾಡೋಣ್ರಿ. ಓಕೆ, ಸ್ವಲ್ಪ ಲಕ್ಷ ಕೊಡಿ. ಶೇಕಡ 10/100, ಇದು ಶೇಕಡ ಎಷ್ಟಾಗತ್ತೆ? ಹತ್ತು ಹೇಳ್ರಿ. 10/100 ಶೇಕಡ ಎಷ್ಟಾಗತ್ತೆ? 10/100 ಶೇಕಡ ಎಷ್ಟಾಗತ್ತ? ಇಲ್ಲ. ಹಾ ಹೇಳು ಬಳಗಾರ.
10%.
ರೈಟ್, 10%. ದಶಮಾಂಶ ಹೇಳ್ಬಿಡ್ರಿ. ದಶಮಾಂಶ ದಶಮಾಂಶ ಎಷ್ಟಾಗತ್ತೆ ಇದು? ಹಾ ಹಾ ಹೇಳ. ಹಾ ಹೇಳಿ, ನೀವು ಹೇಳಿ, ಹೇಳ್ತೀರಿ ಹೇಳಿ. ದಶಮಾಂಶ 0.10 ಅಥವಾ 0.1.
0.10.
ಗುಡ್, ಚಪ್ಪಾಳೆ ಹೊಡ್ರಿ. ನೆಕ್ಸ್ಟ್ ಮುಂದಿನ ಪ್ರಶ್ನೆ ನಿಮಗೆ. 8% ಇದನ್ನ ಏನ್ ಮಾಡ್ಬೇಕ್ರಿ? ಭಿನ್ನ ರಾಶಿ ಒಳಗೆ ಹೇಳ್ಬೇಕು, ದಶಮಾಂಶ ಒಳಗೆ ಹೇಳ್ಬೇಕು. ಸ್ವಲ್ಪ ಕಡ್ತಾ ಹೊಡೆದು ಹೇಳಿ, ಕನಿಷ್ಠ ರೂಪಕ್ಕೆ ತಂದು ಹೇಳಿ. ಹಾ ಹೇಳಿ, ಭಿನ್ನ ರಾಶಿಯಾಗ ಹೇಳ್ರಿ, ಎಷ್ಟಾಗತ್ತೆ?
100ನೇ 8.
100ನೇ 8 ಶೇಕಡ. ಅದನ್ನ ಕಡ್ತಾ ಹೊಡ್ರಿ ನೋಡು. ದಶಮಾಂಶ ಒಳಗೆ ಹೇಳ್ರಿ ಒಬ್ರು.
0.08.
Good answer, 0.08. Good. ಎಟ್ರಿ 4 marks. Next ಮುಂದಿನ ಪ್ರಶ್ನೆ. 5/10 ಇದನ್ನ ಶೇಕಡ ಒಳಗೆ ಹೇಳ್ಬೇಕು ಮತ್ತು ದಶಮಾಂಶ ಒಳಗೆ ಹೇಳ್ಬೇಕು. ಒಬ್ಬ ಒಂದು ಒಬ್ಬ ಒಂದು ಹೇಳ್ಬಿಡ್ರಿ. ದಶಮಾಂಶ ಒಳಗೆ ಎಟ್ಟ?
0.5.
0.5 ಏನ್ರಿ ಇದು ದಶಮಾಂಶ. ಶೇಕಡದೊಳಗೆ ಎಷ್ಟಾಕೈತೆ ನೋಡ್ರಿ?
50.
ಗುಡ್ ಆನ್ಸರ್, ಚಪ್ಪಾಳೆ ಹೊಡ್ರಿ ಜೋರಂಗ. ಗುಡ್, 4 ಮಾರ್ಕ್ಸ್. ನೆಕ್ಸ್ಟ್ ಮುಂದಿನ ಪ್ರಶ್ನೆ ನಿಮ್ಗೆ ರೀ. 0.2 ಇದನ್ನ ಭಿನ್ನ ರಾಶಿ ಒಳಗೂ ಹೇಳ್ರಿ.
2/10.
2/10 ಅಥವಾ 1/5 ಶೇಕಡ ರೀ. ಭಿನ್ನ ರಾಶಿ, ಸಾರಿ, ಶೇಕಡ ಒಳಗೆ ಹೇಳ್ರಿ.
20%.
Good answer. ಎಷ್ಟ್ರಿ? 20% ಸರಿಯಾದ ಉತ್ತರ. ಗುಡ್. ನೋಡ್ರಿ ಅವ್ರು ಹೆಂಗೆ ಹೇಳ್ತಾರೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ ನಿಮ್ದು ನೋಡಿ. 2/25 ಇದನ್ನ ದಶಮಾಂಶದೊಳಗೂ ಹೇಳ್ರಿ, ಶೇಕಡದೊಳಗೂ ಹೇಳ್ರಿ. 2/25 ಇದನ್ನ ಶೇಕಡದೊಳಗೂ ಹೇಳ್ರಿ ಮತ್ತು ದಶಮಾಂಶದೊಳಗೂ ಹೇಳ್ರಿ. ಬೇಗನೆ ನೀವು ರೆಡಿ ಇಟ್ಕೋರಿ ಎಲ್ರು.
8%.
ಗುಡ್ ಆನ್ಸರ್, 8%. ಗುಡ್, ಚಪ್ಪಾಳೆ ಹೊಡ್ರಿ. ಹಾ ದಶಮಾಂಶ ಹೇಳ್ಬಿಡ್ರಿ ಪಟ್ಟ. ನೀವು ರೆಡಿ ಮಾಡಿಟ್ಕೊಳ್ಳಿ. ದಶಮಾಂಶ ಹೇಳ್ತಿದ್ರೆ ಹೇಳಿ. 25ನೇ 2, 25ನೇ 2 ದಶಮಾಂಶ ಒಳಗೆ ಹೇಳ್ಬೋದು. ಹೇಳ್ರಿ, ಯಾರು ಬೇಕಾದವ್ರು ಹೇಳಿ. 25ನೇ 2 ಬೇಗನೆ. ನಾ 10 ನಂಬರ್ ಎಣಿಸ್ತೀನಿ, ಅದ್ರೊಳಗೆ ಯಾರು ಹೇಳ್ತೀರ? ಓಕೆ ಹೇಳಿ.
0.8.
ತಪ್ಪು.
0.08. ಎಷ್ಟ್ರಿ? 0.08. ನೆಕ್ಸ್ಟ್ ನಿಮ್ದ್ರಿ ಬಳಗಾರ ಟೀಮ್ ಅಂದ್ರ ಶೇಕಡ ಟೀಮ್. 30% ಇದನ್ನ ಭಿನ್ನ ರಾಶಿಗೆ ಹೇಳ್ರಿ. ಹೇಳ್ರಿ ಭಿನ್ನ ರಾಶಿಯಾಗ ಬೇಗನೆ ಹೇಳ್ಬೇಕ್ರಿ. ಹಾ, ಹೇಳ ಹೇಳ್ರಿ.
ಸರಿ.
30% ಭಿನ್ನ ರಾಶಿ.
0.30.
0.30 ದಶಮಾಂಶ ರೀ. ಶೇಕಡ ಒಳಗೆ ಹೇಳ್ರಿ. ಇದು ಸರಿ ಭಿನ್ನ. ಹಾ, ಹೇಳ್ರಿ, ನೀವು ಹೇಳ್ರಿ.
ನೂರನೇ 100ನೇ 30.
ಹಾ, 100ನೇ 30 ಅಥವಾ 10ನೇ 3.
3.
Right answer, good. ಇವ್ರಿಗೆ ಎರಡು, ಇವ್ರಿಗೆ ಎರಡು. ನೆಕ್ಸ್ಟ್ ನಿಮ್ಗರಿ ಪ್ರಶ್ನೆ, ನಿಮ್ಗರಿ 20ನೇ 12. ಎಲ್ಲರೂ ಮಾಡ್ರಿ. 20ನೇ 12 ಇದನ್ನ ಏನ್ ಮಾಡ್ಬೇಕ್ರಿ ಈಗ? ಶೇಕಡ ಮತ್ತು ದಶಮಾಂಶ. 20ನೇ 12 ಸ್ವಲ್ಪ ಕಟ್ತಾ ಬಿಡ್ರಿ, ಆದಷ್ಟು ಕನಿಷ್ಠ ರೂಪಕ್ಕೆ ತೊಗೊಂಬರ್ಬೇಕ್ರಿ. 20ನೇ 12 ಇದನ್ನ ಶೇಕಡದೊಳಗೆ ಹೇಳ್ರಿ. ಹಾ, ಹೇಳ್ರಿ.
120.1.2%.
ಹಾ, ತಪ್ಪ್ರಿ.
ಇಲ್ರಿ.
ಹಾ,
ಶೇಕಡ ಹೇಳ್ತೀವ್ರಿ.
60%.
Good answer. 60%. Good. Bin ದಶಮಾಂಶ ಒಳಗೆ ಹೇಳ್ರಿ ಪಟ್. ಹಾ, ಬೇಗನೆ ಫಾಸ್ಟ್. 60% ಅದನ್ನ ಭಿನ್ನ ರಾಶಿ ಬರ್ರಿ.
0.6.
Good answer. 0.6. Good. ಎಷ್ಟ್ರಿ? 4 ಮಾರ್ಕ್. ನೆಕ್ಸ್ಟ್ ನಿಮಗೆ ಸ್ವಿಚ್ ಅಪ್ ಬರ್ರಿ ನಗಲ್. ನೆಕ್ಸ್ಟ್ ಈಗ 12% ಇದನ್ನ ಭಿನ್ನರಾಶಿ ಮತ್ತು ಹಾ ನಿಮ್ದರಿ ಭಿನ್ನರಾಶಿ ಮತ್ತು ಎಷ್ಟ್ರಿ?
ನಂದ್ರಿ. 100ನೇ 12.
100ನೇ 12 ಕನಿಷ್ಠ ರೂಪಕ್ಕೆ ತೊಗೊಂಬರ್ರಿ ಅದನ್ನ.
100ನೇ 12. 0.0.12.
0.12. ಗುಡ್, ಸರಿ. ಕನಿಷ್ಠ ರೂಪಕ್ಕೆ ತೊಗೊಂಬರ್ಕೋರಿ, ಹಂಗೆ ಹೇಳ್ಬೇಡಿ. ನಿಮ್ದ ಪ್ರಶ್ನೆ 0.02, 0.02 ಇದನ್ನ ಹಾ ಶೇಕಡ ಅದು ಕಟ್ತಾ ಹೊಡೆದು ಹೇಳಿ, ಸಂಕ್ಷಿಪ್ತ ರೂಪಕ್ಕೆ ತೊಗೊಂಬರ್ರಿ ಅದನ್ನ.
ನೂರನೇ 50ನೇ 1.
ಗುಡ್ ಆನ್ಸರ್. 50ನೇ 1 ಸರಿಯಾದ ಉತ್ತರ. ದಶಮಾಂಶ ರೀ, ದಶಮಾಂಶ ಇಲ್ಲೇ ಐತಿ ಹೇಳ್ಬಿಡ್ರಿ. ಇದನ್ನ 100ನೇ 2 ಹೇಳ್ರಿ.
0.02.
Good answer. 0.02 ಸರಿಯಾದ ಉತ್ತರ. 4 ಮಾರ್ಕ್. ನೆಕ್ಸ್ಟ್ ನಿಮ್ಗೆ ಪ್ರಶ್ನೆ 0.09, 0.09 ಇದನ್ನ ಶೇಕಡದೊಳಗೆ ಹೇಳಿ.
ಒಂಬತ್ತು 100ನೇ 9.
100ನೇ 9 ಭಿನ್ನ ರಾಶಿ ಶೇಕಡ ರೀ.
9%.
ಗುಡ್ ಆನ್ಸರ್. ಚಪ್ಪಾಳೆ ಹೊಡ್ರಿ ಜೋರಾಗಿ ಅವ್ರು. ಗುಡ್. ನೆಕ್ಸ್ಟ್ ನಿಮ್ಮ ಪ್ರಶ್ನೆ ರೀ. 1.5 ಇದನ್ನು ಶೇಕಡ ಮತ್ತು ದಶಮಾಂಶ
10ನೇ 15 ಭಿನ್ನರಾಶಿ 15%.
ಭಿನ್ನ ರಾಶಿ. ತಪ್ಪ್ರಿ.
ಸರ್, ನಾ ಹೇಳ್ಬೋದ್ರಿ? ಸರಿ.
ಹಾ ಹೇಳ್ರಿ.
150.
150% ಸರಿಯಾದ ಉತ್ತರ.
10%.
ಇವ್ರಿಗೆ ಎರಡು, ಇವ್ರಿಗೆ ಎರಡು. ಸ್ವಲ್ಪ ಹೇಳಿದ ತಕ್ಷಣ ಕ್ಲಾಪ್ಸ್ ಹಾಕೋರಿ. ನೆಕ್ಸ್ಟ್ ನಿಮ್ಗೆ ಪ್ರಶ್ನೆ ಸರಳ ಐತೆ ನೋಡ್ರಿ. 100ನೇ 6 ಶೇಕಡದೊಳಗೆ ಹೇಳ್ರಿ ಪಟ್ನೆ. ಹೇಳಿ ಬರ್ಕೊಳ್ಳೋದು ಏನು ಇಲ್ಲಿದೆ.
6%.
6% ದಶಮಾಂಶ.
ಸರ್.
0.06.
ಗುಡ್ ಆನ್ಸರ್. ಚಪ್ಪಾಳೆ ಹೊಡ್ರಿ. ನೆಕ್ಸ್ಟ್ ಬಳಗಾರ ನಿಮ್ದ ಐದನೇ 11 ಇದನ್ನು ಭಿನ್ನರಾಶಿ ಸಾರಿ ಶೇಕಡ ಮತ್ತು ದಶಮಾಂಶ.
ಎಷ್ಟೈತ್ರಿ? 5ನೇ 11. ಇದನ್ನ ಶೇಕಡ ಮತ್ತು ದಶಮಾಂಶ.
ಸರ್, ನಾ ಹೇಳ್ಬೋದು.
ಹಾ, ಹೇಳ್ರಿ.
ದಶಮಾಂಶ 2.2.
ಹಾ, ಶೇಕಡ ರೀ.
220.
ಎಷ್ಟ್ರಿ?
220.
Right answer. ಅವ್ರಿಗೆ ಎರಡು, ಅವ್ರಿಗೆ. ಓಕೆ, ನೆಕ್ಸ್ಟ್ ನಿಮ್ದು ಕೋಳಿ 75%. 75%. ಇದನ್ನು ಭಿನ್ನರಾಶಿ ಮತ್ತು ದಶಮಾಂಶ ಸ್ವಲ್ಪ ಇದ್ರಾಗ ಹೇಳ್ರಿ, ಕಡ್ತಾ ಹೊಡೆದು ಹೇಳ್ರಿ ಸ್ವಲ್ಪ. ಹಾ, ಹೇಳ್ರಿ ಜಲ್ದಿ ಫಾಸ್ಟ್.
ಕಡ್ತಾನ 100ನೇ 75 ಭಿನ್ನರಾಶಿ.
ಹಾ, ಇಲ್ಲಿ ಹೇಳ್ರಿ. ದಶಮಾಂಶ.
0.75.
Good answer, 0.75. ನಿಮ್ಗ್ರಿ 2.5.
10ನೇ 25.
10ನೇ 25 ಭಿನ್ನರಾಶಿ, ದಶಮಾಂಶ, ಶೇಕಡ ಸರ್, ಶೇಕಡ.
250%.
Good answer, 250. Good. Count ಮಾಡೋಣ್ರಿ. ಗುಡ್. ಇನ್ನು ಮಾಡ್ತೀರಾ? ಓಕೆ, ನೆಕ್ಸ್ಟ್ ನಿಮ್ದು ತಮ್ಮ 20ನೇ 12. ಆಗೈತೆ 20ನೇ 12. 0.05. ಇದನ್ನು 100ನೇ 5 ಮತ್ತು 5%.
100ನೇ 5. 5%.
ಗುಡ್. ಎಷ್ಟೇ? 4. ನೆಕ್ಸ್ಟ್ ನಿಮ್ದು ಲಾಸ್ಟ್ ಎರಡು ಚೀಟಿದವು. 30%. ಇದನ್ನ ಭಿನ್ನರಾಶಿ ಮತ್ತು ದಶಮಾಂಶ ಫಸ್ಟ್.
100ನೇ 30.
100ನೆಯ
30. 0.30.
0.3. Good answer. Last ಮಿಂಚು ಪಟ್ಟಿ ನೋಡಿ. 0.65. ಬೇಗನೆ ಹೇಳಿ ಇದನ್ನ ಭಿನ್ನರಾಶಿ.
100ನೇ 65.
ಹಾ, ಶೇಕಡ.
65%.
ಗುಡ್ ಆನ್ಸರ್, ಚಪ್ಪಾಳೆ ಹೊಡೀರಿ. ಗುಡ್. ಎಲ್ರಿಗೂ ಧನ್ಯವಾದಗಳು. ಭಾಳ ಒಳ್ಳೆ ರೀತಿಯಿಂದ ಆನ್ಸರ್ ಅನ್ನ ಮಾಡಿದ್ರಿ. ನಾವು ಒಂದು ಹೇಳಿಲ್ಲ, ಎಲ್ಲ ನೀವು ಹೇಳಿದ್. ಗುಡ್. ಒಂದು ಕ್ಲಾಪ್.